ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಎಪ್ಪತ್ತೊಂದನೇ ಅಂತರ ಮಹಾವಿದ್ಯಾಲಯಗಳ ಅಥ್ಲೆಟಿಕ್ ಕ್ರೀಡಾಕೂಟ ಅಥ್ಲೆಟಿಕ್ ದಿನಾಂಕ ಹನ್ನೆರಡರಿಂದ ಹದಿನಾಲ್ಕರವರೆಗೆ. ಕರ್ನಾಟಕ ವಿಶ್ವವಿದ್ಯಾಲಯದ ಎಪ್ಪತ್ತೊಂದನೇ ಅಂತರ ಮಹಾವಿದ್ಯಾಲಯಗಳ ಅಥ್ಲೆಟಿಕ್ಸ್ ಕ್ರೀಡಾಕೂಟವನ್ನು ಜೆಎಸ್ಎಸ್ನ ಅಂಗಸಂಸ್ಥೆಯಾದ ಶ್ರೀ ಮಂಜುನಾಥೇಶ್ವರ ಸ್ನಾತಕ ಮತ್ತು ಸ್ನಾತಕೋತ್ತರ ಅಧ್ಯಯನ ಸಂಸ್ಥೆಯು ವಹಿಸಿಕೊಂಡಿದೆ. ಈ ಕ್ರೀಡಾಕೂಟವು ಇದೇ ದಿನಾಂಕ ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಜರುಗಲಿದೆ ಎಂದು ಜೆಎಸ್ಎಸ್ ಕಾರ್ಯದರ್ಶಿ ಡಾಕ್ಟರ್ ಅರ್ಜುನ್ ಪ್ರಸಾದ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಎಸ್ಎಸ್ ಮಹಾವಿದ್ಯಾಲಯ ಹತ್ತೊಂಬತ್ತು ನೂರ ಐವತ್ತೇಳರಿಂದ ಐವತ್ತೆಂಟರ ಸಾಲಿನಲ್ಲಿ ಪ್ರಥಮ ಬಾರಿಗೆ ಮತ್ತು ಐವತ್ತೆರಡು ವರ್ಷಗಳ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡನೆಯ ಬಾರಿಗೆ ಅಥ್ಲೆಟಿಕ್ಸ್ ಕ್ರೀಡಾಕೂಟ ಆತಿಥ್ಯ ವಹಿಸಿಕೊಂಡಿತ್ತು. ಇದೀಗ ಮೂರನೇ ಬಾರಿ ಇದೀಗ ಮೂರನೇ ಬಾರಿಗೆ ಈ ಪ್ರತಿಷ್ಠಿತ ಕ್ರೀಡಾಕೂಟವನ್ನು ಆಯೋಜಿಸುವ ಮಹತ್ವದ ನಿರ್ಧಾರವನ್ನು ಜೆಎಸ್ಎಸ್ ಸಂಸ್ಥೆ ಮಾಡಿದೆ. ಎಪ್ಪತ್ತೊಂದನೇ ಅಥ್ಲೆಟಿಕ್ಸ್ ಕ್ರೀಡಾಕೂಟದ ವಿಶೇಷತೆಗಳನ್ನು ಒಂದು ನೂರ ಐವತ್ತಕ್ಕಿಂತಲೂ ಹೆಚ್ಚು ಕಾಲೇಜುಗಳಿಂದ ಸುಮಾರು ಒಂಬತ್ತು ನೂರಕ್ಕಿಂತಲೂ ಹೆಚ್ಚು ಮಹಿಳಾ ಹಾಗೂ ಪುರುಷ ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ ಎಂದರು. ಕ್ರೀಡಾಪಟುಗಳಿಗೆ, ತರಬೇತುದಾರರಿಗೆ ವಸತಿ, ಊಟ ಹಾಗೂ ಸಾರಿಗೆ ವ್ಯವಸ್ಥೆಯನ್ನು ಜೆಎಸ್ಎಸ್ ಸಂಸ್ಥೆ ನೋಡಿಕೊಳ್ಳುತ್ತದೆ. ಕ್ರೀಡಾಕೂಟದ ಯಶಸ್ವಿಗೆ ಹಲವಾರು ಕಮಿಟಿಗಳನ್ನು ರಚಿಸಿ ಈಗಾಗಲೇ ಕರ್ತವ್ಯದ ಹಂಚಿಕೆ ಮಾಡಲಾಗಿದೆ. ಕ್ರೀಡಾಕೂಟದ ಉದ್ಘಾಟನೆ ದಿನಾಂಕ ಹನ್ನೆರಡರಂದು ಮೂರು ಮೂವತ್ತಕ್ಕೆ ನಡೆಯಲಿದ್ದು, ಉದ್ಘಾಟಕರಾಗಿ ಅಂತಾರಾಷ್ಟ್ರೀಯ ಕುಸ್ತಿ ಪಟು, ಇತ್ತೀಚೆಗೆ ಪ್ಯಾರಿಸ್ನಲ್ಲಿ ನಡೆದ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವ ಹಾಗೂ ಎರಡು ಬಾರಿ ವಿಶ್ವ ಚಾಂಪಿಯನ್ ಆದ ಹರಿಯಾಣದ ಕುಮಾರಿ ಅಂತಿಮ್ ಪಂಗಲ್ ಆಗಮಿಸಲಿದ್ದಾರೆ ಎಂದರು. ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಅಂತಾರಾಷ್ಟ್ರೀಯ ಕ್ರೀಡಾಪಟು ಎಂಆರ್ ಪಾಟೀಲ್ ಆಗಮಿಸಲಿದ್ದಾರೆ. ಸಭಾಪತಿ ಬಸವರಾಜ ಹೊರಟ್ಟಿ, ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿ ಆಗಮಿಸಲಿದ್ದಾರೆ. ಕ್ರೀಡಾಂಗಣದಲ್ಲಿ ಕ್ರೀಡಾಂಗಣದಲ್ಲಿ ವೈದ್ಯಕೀಯ ವ್ಯವಸ್ಥೆ ಮಾಡಲಾಗಿದೆ. ಕುಸ್ತಿಪಟು, ಒಲಿಂಪಿಯನ್, ಪ್ರತಿ ಕ್ರೀಡೆಯಲ್ಲಿ ವಿಜೇತರಿಗೆ ವಿಶೇಷ ನಗದು ಬಹುಮಾನವನ್ನು ಜೆಎಸ್ಎಸ್ ಸಂಸ್ಥೆಯ ಉದ್ಯೋಗಿಗಳು ನೀಡಲಿದ್ದಾರೆ. ಇದರ ಒಟ್ಟು ಮೊತ್ತ ಒಂದು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಆಗಿದೆ ಎಂದರು. ಈ ಸಂದರ್ಭದಲ್ಲಿ ಸೂರಜ್ ಜೈನ್, ಜೀನಪ್ಪ ಕುಂದಗೋಳ, ಮಹಾವೀರ್ ಉಪಾಧ್ಯಾಯ, ಶ್ರವಣ್ ಯೋಗಿ ಉಪಸ್ಥಿತರಿದ್ದರು.
ಅಲ್ಲಿಯ ಕುಲಪತಿಗಳು ಆಗಿರತಕ್ಕಂಥ ನಿರಂಜನ ಕುಮಾರ್ ಅವರು ಹೇಳಿದ್ದಾರೆ. ಆಮೇಲೆ ಒಂದು ವೈಶಿಷ್ಟ್ಯ ಅಂತಿದ್ರೆ, ಈ ಕ್ರೀಡೆಗಳನ್ನು ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶದಿಂದ ಯಾರೂ ಕೂಡ ಈ ರೀತಿ ಮಾಡುವಂಥದ್ದಿಲ್ಲ. ಹಿಂದಿನ ಕ್ರೀಡಾಕೂಟದಲ್ಲಿ ಇದನ್ನು ಕೊಟ್ಟಿಲ್ಲ. ಅದಕ್ಕೋಸ್ಕರ ಅದರ ಹಿಂದೆ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿದಾಗ ನಾವು ಈ ರೀತಿ ಪ್ರೋತ್ಸಾಹಧನ ಅಂತಲೇ ಕೊಡ್ ಕೊಡ್ತೇವೆ. ಈಗ ಫಸ್ಟ್ ಬಂದವರಿಗೆ ಒಂದು ಸಾವಿರದ ಐನೂರು ರೂಪಾಯಿ ಒಂದು ಈವೆಂಟ್ನಲ್ಲಿ, ಸುಮಾರು ಐವತ್ತು ಈವೆಂಟ್ ಇದೆ, ಐವತ್ತು ಈವೆಂಟ್ ಅದರಲ್ಲಿ ಫಸ್ಟ್ ಬಂದವರಿಗೆ ಒಂದು ಸಾವಿರದ ಐನೂರು ಕ್ಯಾಶ್ ಪ್ರೈಸ್, ಸೆಕೆಂಡ್ ಬಂದವರಿಗೆ ಒಂದು ಸಾವಿರ, ಥರ್ಡ್ ಬಂದವರಿಗೆ ಐನೂರು, ಈ ರೀತಿ ಒಂದು ಸುಮಾರು ಮೂರು ಸಾವಿರ ಆಗ್ತದೆ ಒಬ್ಬ ಕ್ಯಾಂಡಿಡೇಟಿಗೆ. ಮೂರು ಸಾವಿರ ಇಂಟು ಐವತ್ತು ಮಂದಿ ಒಂದೂವರೆ ಲಕ್ಷ ರೂಪಾಯಿಯನ್ನ ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆಯ ಉದ್ಯೋಗಿಗಳೇ, ಇಲ್ಲಿ ಕೆಲಸ ಮಾಡತಕ್ಕಂಥ ಎಂಪ್ಲಾಯೀಸ್ಗಳೇ ಕೊಡ್ತೇನೆ ಅಂತೇಳಿ ಈಗಾಗಲೇ ಸುಮಾರು ಒಂದು ಮೂವತ್ತ ಏಳು ಮೂವತ್ತೆಂಟು ಹೆಸರುಗಳು ಬಂದಿವೆ. ಅದರಲ್ಲಿ ಕೆಲವು ದುಡ್ಡು ಕೂಡ ಕೊಟ್ಟಾಗಿದೆ. ಸೊ ಆ ರೀತಿ ಇದು ವಿಶೇಷವಾದ ಒಂದು ಕಾರ್ಯಕ್ರಮ, ಇದನ್ನ ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡಿದ್ದಾರೆ. ಆಮೇಲೆ ಈ ಕರ್ನಾಟಕ ವಿಶ್ವವಿದ್ಯಾಲಯ ತಂಡಕ್ಕೆ ಆಯ್ಕೆಯಾಗಿರತಕ್ಕಂಥ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಭಾಗವಹಿಸಿರತಕ್ಕಂತಹ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತನೇ ಸಾಲಿನ ವಿದ್ಯಾರ್ಥಿಗಳ ವಿವರ ಇಲ್ಲಿದೆ. ಯೂನಿವರ್ಸಿಟಿ ಗ್ಲೂ ಅಂತೇಳಿ ಇದನ್ನು ಕರಿತೇವೆ. ಈಗ ಇಲ್ಲಿ ಯೂನಿವರ್ಸಿಟಿಯಲ್ಲಿ ಬೇರೆ ಬೇರೆ ಕ್ರೀಡೆಗಳನ್ನ ಮಾಡಿ ಅದರಲ್ಲಿ ಕೆಲವರನ್ನ ಆಯ್ಕೆ ಮಾಡ್ತಾರೆ, ಸೆಲೆಕ್ಟ್ ಮಾಡ್ತಾರೆ. ಅಂತರ್ ಕಾಲೇಜುಗಳ, ಅಂತರ್ ವಿಶ್ವವಿದ್ಯಾಲಯದ ಮಟ್ಟದ ಕೆಲವು ಕ್ರೀಡಾಕೂಟ ಕೂಟಕ್ಕೆ ಭಾಗವಹಿಸುವ ಸಲುವಾಗಿ ಕ್ರೀಡಾಪಟುಗಳನ್ನು ಆಯ್ಕೆ ಮಾಡ್ತಾರೆ. ಅದರಲ್ಲಿ ಇಷ್ಟವರೆಗೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಮೊದಲಿಗೆ ರೆಕಾರ್ಡ್ ಇರತಕ್ಕಂಥದ್ದು, ದಾಖಲೆ ಇರತಕ್ಕಂಥದ್ದು ಎಷ್ಟು ಅಂತಿದ್ರೆ ಐ ಇಪ್ಪತ್ತು. ಒಂದು ವರ್ಷದಲ್ಲಿ ಒಂದು ಕಾಲೇಜಿಂದ ಇಪ್ಪತ್ತು ಮಂದಿ, ಮ್ಯಾಕ್ಸಿಮಮ್ ಇಪ್ಪತ್ತು ಮಂದಿ ಮಾತ್ರ ಈ ಕ್ರೀಡಾಪಟುಗಳನ್ನ ಯೂನಿವರ್ಸಿಟಿ ಗ್ಲೂ ಆಗಿ, ಯೂನಿವರ್ಸಿಟಿ ಗ್ಲೂ ಅಂತಿದ್ರೆ ಅಂತರ್ ಮಹಾವಿದ್ಯಾಲಯಗಳ ವಿಶ್ವವಿದ್ಯಾಲಯಗಳ ಇದರಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ. ಒಂದು ಕಾಲೇಜಿನ ಒಂದು ವರ್ಷದಲ್ಲಿ ಇಪ್ಪತ್ತು ಮ್ಯಾಕ್ಸಿಮಮ್ ರೆಕಾರ್ಡ್ ಇತ್ತು. ಅದನ್ನ ನಮ್ಮ ಕಾಲೇಜಿನವರು ಮುರಿದು ಒಂದೇ ವರ್ಷದಲ್ಲಿ ಐವತ್ತೆಂಟು, ಎರಡ್ ಸಾವಿರದ ಒಂಬತ್ತರಲ್ಲಿ ನಾನು ಆ ಕಾಲೇಜಿನ ಪ್ರಾಚಾರ್ಯನಾಗಿದ್ದಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಐವತ್ತೆಂಟು ವಿದ್ಯಾರ್ಥಿಗಳು ಅಂತರ್ ಮಹಾವಿದ್ಯಾಲಯದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿರತಕ್ಕಂಥದ್ದು ಒಂದು ದೊಡ್ಡ ದಾಖಲೆ. ಇಪ್ಪತ್ತು ಮಾತ್ರ ದಾಖಲೆ ಇದ್ದದ್ದು, ಅದನ್ನು ಮುರಿದು ಐವತ್ತೆಂಟು ಮಂದಿ ಒಂದೇ ಕಾಲೇಜಿಂದ J S S Banashankari arts commerce Shanthakumar Gubbi science ಕಾಲೇಜಿಂದ ಆಯ್ಕೆ ಆಗಿರತಕ್ಕಂಥದ್ದು ಇದು ಅತ್ಯಂತ ಹೆಮ್ಮೆಯ ಸಂಗತಿ. ಆ ಸಂದರ್ಭದಲ್ಲಿ ಯೂನಿವರ್ಸಿಟಿಯಲ್ಲಿ ಈ ವಿಭಜನೆ ಆಗಿರಲಿಲ್ಲ, ಬೇರೆ ಬೇರೆ ಈ ಯೂನಿವರ್ಸಿಟಿ ವಿಭಜನೆ ಆಗಿರತಕ್ಕಂಥ ಕರೆಕ್ಟ್ ಕರೆಕ್ಟಾಗಿ ವಿಭಜನೆ ಆಗಿ ಎಲ್ಲ. ಈಗ ಯೂನಿವರ್ಸಿಟಿ ತುಂಬ ಚಿಕ್ಕದಾಗಿದೆ. ಹಿಂದೆ ಬೆಳಗಾಂ ಇಂದ ಹಿಡಿದು ಬಿಜಾಪುರ ಎಲ್ಲ ಪ್ರದೇಶಗಳು ಸೇರಿಕೊಂಡಿದ್ದವು ಆ ವಿಶ್ವವಿದ್ಯಾಲಯದಲ್ಲಿ. ಸೊ ಆ ಸಂದರ್ಭದಲ್ಲಿ ಐವತ್ತೆಂಟು ಮಂದಿಯನ್ನ ಆಯ್ಕೆ ಮಾಡಿರತಕ್ಕಂಥದ್ದು ಯೂನಿವರ್ಸಿಟಿ ಪರವಾಗಿ ವಿಶ್ವವಿದ್ಯಾಲಯದವರೇ ಆಯ್ಕೆ ಮಾಡ್ತಾರೆ ಮಾಡಿರತಕ್ಕಂಥದ್ದು ಒಂದು ದಾಖಲೆ ಅಂತ ಹೇಳ್ತಾ ಇದ್ದೇನೆ. ಈ ದಾಖಲೆಯನ್ನ ಎರಡೂ ಕಾಲೇಜುಗಳು ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಕಾಲೇಜ್ ಪ್ರಾರಂಭ ಆಯಿತು, S M I U G P G Shri Manjunatheshwara ಸ್ನಾತಕ ಮತ್ತು ಸ್ನಾತಕೋತ್ತರ ಸಂಸ್ಥೆ ಅಂತೇಳಿ ಪ್ರಾರಂಭ ಆಯಿತು. ಆರಂಭದಲ್ಲಿ ಆರುನೂರ ಎಂಬತ್ತು ವಿದ್ಯಾರ್ಥಿಗಳು ಮಾತ್ರ ಇದ್ದು, ಈಗ ಎರಡ್ ಸಾವಿರದ ಸುಮಾರು ಆರುನೂರು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಕೋರ್ಸ್ಗಳಿದೆ. ಅದರಲ್ಲಿ ಹೈಯೆಸ್ಟ್ ನಂಬರ್ ಇರತಕ್ಕಂಥದ್ದು ಬಿ ಸಿ ಎ ಕೋರ್ಸಿಗೆ ಆರು ಡಿವಿಷನ್ಸ್ ಇದೆ, ಆರುನೂರ ಹದಿನೆಂಟು ಹದಿನೆಂಟು ಡಿವಿಷನ್ಗಳಾಗ್ತದೆ. ಬಿ ಎಸ್ ಸಿ ಇದೆ, ಬಿ ಕಾಮ್ ಇದೆ, ಬಿ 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 ಎ ಇದೆ, ಬಿ ಎ ಇದೆ. ಇದು ಯು ಜಿ ಕೋರ್ಸ್ಗಳು. ಪಿ ಜಿ ಕೋರ್ಸ್ಗಳು M S C computer science, M S C physics, M S C chemistry, M S C mathematics, M S C M com, M A English, P G D C, ಇಷ್ಟೆಲ್ಲ ಕೋರ್ಸ್ಗಳು ಈ ಸಂಸ್ಥೆಯಲ್ಲಿ ಇದೆ. ಇಲ್ಲಿ ಈಗ ಎರಡು ಸಾವಿರದ ಆರುನೂರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಎಲ್ಲ ಕೋರ್ಸ್ಗಳಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಈಗ ಈ ಎರಡೂ ಸಂಸ್ಥೆಗಳ ಇದನ್ನು ತೆಗೆದ್ರೆ ಜೆ ಎಸ್ ಎಸ್ ಕಾಲೇಜಿನಲ್ಲಿ ಮೂವ ಈ ವರ್ಷದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಸಮೀಕ್ಷೆಯ ಪ್ರಕಾರ ಯೂನಿವರ್ಸಿಟಿ ಬ್ಲೂ ಆಗಿ ಮೂವತ್ತೆರಡು ವಿದ್ಯಾರ್ಥಿಗಳು ಅಲ್ಲಿಂದ, ಆ ಕಾಲೇಜಿಂದ, ಈ ಕಾಲೇಜಿಂದ ಮೂವತ್ತಾರು ವಿದ್ಯಾರ್ಥಿಗಳು, ಒಟ್ಟು ಅರವತ್ತೆಂಟು ವಿದ್ಯಾರ್ಥಿಗಳು ಈ ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆಯಿಂದಲೇ ಯೂನಿವರ್ಸಿಟಿ ಬ್ಲೂ ಆಗಿ ಆಯ್ಕೆ ಆಗಿದೆ ಈ ವರ್ಷ. ಇದೊಂದು ಇನ್ನೊಂದು ದಾಖಲೆ ಅಂತ ಹೇಳ್ ಹೇಳ್ತಾ ಇದ್ದೇನೆ. ಅದೇ ರೀತಿ ಎರಡು ಸಾವಿರದ ಐದು ಆರರಲ್ಲಿ ನಮಗೆ ಕ್ರೀಡೆಯಲ್ಲಿ ಅಷ್ಟೇನು ನಾವು ಮ್ಯಾನೇಜ್ಮೆಂಟ್ ತೆಗೆದುಕೊಂಡಿರುವಂತಹದ್ದು ಎಪ್ಪತ್ತ ಮೂರರಲ್ಲಿ, ಅದಕ್ಕಿಂತಲೂ ಪೂರ್ವದಲ್ಲಿ ಏನು ಅಂತೇಳಿ ನಮಗೆ ಹೆಚ್ಚು ವಿವರಣೆಗಳು ಗೊತ್ತಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತ ಮೂರರಿಂದ ಎರಡ್ ಸಾವಿರದ ಐದರ ತನಕ ನಮಗೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಚಾಂಪಿಯನ್ಶಿಪ್ ಬರತಕ್ಕಂಥದ್ದು ಒಂದು ಐದು ಮಾರ್ಕ್ಸ್ನಲ್ಲಿ, ಮೂರು ಮಾರ್ಕ್ಸ್ನಲ್ಲಿ, ನಾಲ್ಕು ಮಾರ್ಕ್ಸ್, ಆವಾಗ ಪಾಯಿಂಟ್ ಇತ್ತು, ಗೋಲ್ಡ್ ಅಂತೇಳಿ ಇರಲಿಲ್ಲ. ನಂಬರ್ ಆಫ್ ಗೋಲ್ಡ್ ಪ್ರಕಾರ ಅವರಿಗೆ ಚಾಂಪಿಯನ್ಶಿಪ್ ಕೊಡತಕ್ಕಂತಹ ಪದ್ಧತಿ ಇರಲಿಲ್ಲ, ಬದಲಾಗಿ ಪಾಯಿಂಟ್ಸ್ ಇತ್ತು. ಒಂದೂರ ಅರವತ್ತು ಪಾಯಿಂಟ್ ಬಂದ್ರೆ ಇಡೀ ಯೂನಿವರ್ಸಿಟಿಯಲ್ಲಿ ಟಾಪ್, ಆಮೇಲೆ ನೆಕ್ಸ್ಟ್ ಪಾಯಿಂಟ್ ಬಂದವರಿಗೆ ಹೀಗೆ ಚಾಂಪಿಯನ್ಶಿಪ್ ಕೊಡ್ತಾ ಇದ್ರು.
ಸೊ ಅದೆಲ್ಲವೂ ಕೂಡ ಒಂದು ನಾಲ್ಕು ಪಾಯಿಂಟ್, ಮೂರು ಪಾಯಿಂಟ್, ಎರಡು ಪಾಯಿಂಟ್ ಇದರಲ್ಲಿ ತಪ್ತಾ ಇತ್ತು. ಅದಕ್ಕೋಸ್ಕರವಾಗಿ ಎರಡ್ ಸಾವಿರದ ಐದರಲ್ಲಿ ಒಂದು ಮೀಟಿಂಗ್ ಮಾಡಿ ಯಾವ ರೀತಿಯಾಗಿ ಈ ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಸಲಹೆ ಸೂಚನೆಯನ್ನ ಪಡ್ಕೊಂಡು, ಅದರ ಪರಿಣಾಮವಾಗಿ ಅಲ್ಲಿ ಇರತಕ್ಕಂತಹ ಸಭೆಯಲ್ಲಿ ಬಂದಿರತಕ್ಕಂತಹ ವಿವಿಧ ಪ್ರಾಧ್ಯಾಪಕರು ಸಲಹೆ ಸೂಚನೆ ಕೊಟ್ಟು, ಆ ವರ್ಷದಿಂದ ನಾವು ಕ್ರೀಡೆಗೆ ವಿಶೇಷವಾದ ಗಮನ ಕೊಡುವುದಲ್ಲದೆ ಶಿಷ್ಯ ವೇತನವನ್ನು ಕೂಡ ಡಿಕ್ಲೇರ್ ಮಾಡಿದೆವು. ಎರಡ್ ಸಾವಿರದ ಐದು ಆರರಲ್ಲಿ ಸುಮಾರು ಬಿಗಿನಿಂಗ್ನಲ್ಲಿ ಒಂದು ಅರವತ್ತು ಮಂದಿಗೆ ಶಿಷ್ಯ ವೇತನ ಕೊಟ್ಟೆವು. ನೆಕ್ಸ್ಟ್ ಇಯರ್ ಒಂದು ನೂ ನೂರ ಇಪ್ಪತ್ತು ಮಂದಿ ಕೊಟ್ಟೆವು. ಅದರ ಪರಿಣಾಮವಾಗಿ for the first time in the history of J S S of nineteen seventy three ಹೇಳ್ತಾ ಇದ್ದೇನೆ, ನಮಗೆ ಮೊತ್ತ ಮೊದಲನೇ ಬಾರಿಗೆ ಕ್ರೀಡಾಕೂಟದಲ್ಲಿ ಆರ್ ಎರಡ್ ಸಾವಿರದ ಆರು ಏಳರಲ್ಲಿ ಪ್ರಪ್ರಥಮವಾಗಿ ಅಥ್ಲೆಟಿಕ್ ಮೀಟ್ನಲ್ಲಿ ಚಾಂಪಿಯನ್ಶಿಪ್ ಬಂತು. ಈ ಚಾಂಪಿಯನ್ಶಿಪ್ ಬಂದಿರತಕ್ಕಂಥದ್ದು ಏನಿದೆ, ಮೂರು ದಿವಸ ಕಾಲ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಮಾಡ್ತಕ್ಕಂಥ ಆ ಸಂದರ್ಭದಲ್ಲಿ ಚಾಂಪಿಯನ್ಶಿಪ್ ಬರುವುದು ಅಂತ ಹೇಳಿದ್ರೆ ಬಹಳ ದೊಡ್ಡ ಸಾಹಸ. ಸಾಹಸ ಅಂತ ಹೇಳಿದ್ರೆ ಬೀದರ್, ನಿಮ್ಮ ಬಿಜಾಪುರ ಎಲ್ಲ ಪ್ರದೇಶಗಳು ಯೂನಿವರ್ಸಿಟಿಯಲ್ಲಿದ್ದವು. ಅದರ ನಂತರ ನಾವು ಹಿಂದಿರುಗಿ ನೋಡಿದ್ದೇ ಇಲ್ಲ. ಸತತವಾಗಿ ಹನ್ನೊಂದು ಬಾರಿ ಈ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಬಂತು, ಹನ್ನೊಂದು ಬಾರಿ. ಅದರಲ್ಲಿ ಮಧ್ಯದಲ್ಲಿ ಒಂದು ಬಾರಿ ಮಾತ್ರ ಬೇರೆ ಕಡೆಗೆ ಹೋಯಿತು. ಅದು ಬಿಟ್ಟು ಉಳಿದ ಹನ್ನೊಂದು ಬಾರಿ ಎರಡ್ ಸಾವಿರದ ಆರು ಏಳರಿಂದ ಅಲ್ಲಿ ಒಂದು ಐ ಆರು ಐದು ಪ್ರೈಸ್ ಜೆ ಎಸ್ ಎಸ್ ಬಂತು. ಆಮೇಲೆ S M I U G ಬಂತು. ಒಟ್ಟಿಗೆ ಹನ್ನೊಂದು ಬಾರಿ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಬಂದಿರತಕ್ಕಂಥದ್ದು ಇದು ಇನ್ನೊಂದು ದಾಖಲೆ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ ತಿಳ್ಕೊಂಡಿದ್ದೇನೆ. ಅದಲ್ಲದೆ ಈ ಕ್ರೀಡಾಪಟುಗಳಿಗೆ ನುರಿತ ತರಬೇತುದಾರರಿಂದ ತರಬೇತನ್ನು ಕೂಡ ಕೊಡತಕ್ಕಂತಹ ವ್ಯವಸ್ಥೆ ಆಗ್ತಾ ಇದೆ. ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಇಪ್ಪತ್ತೈದು ಸಂಸ್ಥೆಯಲ್ಲಿ ಉತ್ತಮವಾದ ಇಪ್ಪತ್ತೈದು ಸಂಸ್ಥೆಗಳಿದೆ. ಉತ್ತಮವಾದ ಕ್ರೀಡೆಗೆ ಕ್ರೀಡೆಯಲ್ಲಿ ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನ ಕಾಣಬೇಕು ಅನ್ನೋ ಉದ್ದೇಶದಿಂದ ವಿಶೇಷವಾದ ತರಬೇತನ್ನ ನಮ್ಮಲ್ಲಿ, ಉದಾಹರಣೆಗಾಗಿ ನಮ್ಮಲ್ಲಿ ಇರತಕ್ಕಂತಹ ಪೀಡಿಗಳ ಸಂಖ್ಯೆ ನೋಡಿದರೆ ಕೆಲವು ಸಲ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಒಟ್ಟೊಂದು ಇಪ್ಪತ್ತ ಐದು ಮಂದಿ ಜೆ ಎಸ್ ಎಸ್ ಸಂಸ್ಥೆಯಲ್ಲಿ ಪೀಡಿಗಳಿದ್ದಾರೆ. ಸಿ ಬಿ ಎಸ್ ಸಿಯಲ್ಲಿ ಒಂದು ಆರೇಳು ಮಂದಿ, ಸ್ಟೇಟ್ ಸ್ಟೇಟ್ನಲ್ಲಿ ಒಂದು ನಾಲ್ಕು ಮಂದಿ, ಹೀಗೆ ಇಪ್ಪತ್ತೈದು ಮಂದಿ ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆಗಳಲ್ಲಿ ಪಿ ಡಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸೊ ಅದರ ಉದ್ದೇಶ ಅಂತಿದ್ರೆ, ಕ್ರೀಡೆಯಲ್ಲಿ ನಮ್ಮ ಸಂಸ್ಥೆಯು ಬರೀ ಶಿಕ್ಷಣ ಮಾತ್ರ, ಶಿಕ್ಷಣದಲ್ಲಿ ಇದೆ, ಶಿಕ್ಷಣ ಅಲ್ಲದೆ ಕ್ರೀಡೆಯಲ್ಲೂ ಕೂಡ ಒಳ್ಳೆ ಕ್ರೀಡಾಪಟುಗಳನ್ನು ತರಬೇಕು ಅನ್ನೋ ಉದ್ದೇಶದಿಂದ ಹೈಸ್ಕೂಲ್ಗಳಿಂದಲೇ ಕ್ರೀಡಾಪಟುಗಳಿಗೆ ಉತ್ತಮ ತರಬೇತಿಯನ್ನು ನೀಡುವ ಉದ್ದೇಶದಿಂದ ಖೇಲೋ ಇಂಡಿಯಾ ವಿಭಾಗದಲ್ಲಿ ವಿಭಾಗವನ್ನ ಪ್ರಾರಂಭಿಸಲಾಗಿದೆ, ಖೇಲೋ ಇಂಡಿಯಾ ಅಂತ ಹೇಳಿ. ಈಗಾಗಲೇ ಜೆ ಎಸ್ ಎಸ್ ನಲ್ಲಿ ಒಂದು ಅಭಿ ಮೈದಾನವನ್ನ ಅಭಿವೃದ್ಧಿಪಡಿಸ್ತೇವೆ. ಈಗ ಎಲ್ಲ ಬಹಳ ಚೆನ್ನಾಗಿ ಮೊನ್ನೆ ಕಾರ್ಯಕ್ರಮ ಆಗಿರತಕ್ಕಂಥ ಆ ಮೈದಾನವನ್ನ ಅಭಿವೃದ್ಧಿಪಡಿಸ್ತೇವೆ. ಅದರೊಟ್ಟಿಗೆ ಇನ್ನೊಂದು ಮೈದಾನವನ್ನು ಕೂಡ ಮಾಡ್ತಾ ಇದ್ದೇವೆ. ಸಾಕಷ್ಟು ಕೆಲಸಗಳಿವೆ ಅದಕ್ಕೆ. ಕಾಂಪೌಂಡ್ ವಾಲ್, ಆಮೇಲೆ ಅದಕ್ಕೆ ತುಂಬಾ ಫೋರ್ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ನ ಒಂದು ಮೈದಾನವನ್ನ ತಯಾರು ಮಾಡ್ತಾ ಇದ್ದೇವೆ. ಇದು ಇಂಟರ್ನ್ಯಾಷನಲ್ ಲೆವೆಲ್ ಪೂರ್ಣಗೊಂಡಾಗ, ಈಗಲ್ಲ, ಪೂರ್ಣಗೊಂಡಾಗ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕ್ರೀಡಾ ಮೈದಾನವಾಗಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯತೆ ಇದೆ ಅದು ಪೂರ್ಣಗೊಂಡಾಗ. ಹೀಗೆ ಜೆ ಎಸ್ ಎಸ್ ಪ್ರತಿ ವರ್ಷ ಬೇರೆ ಬೇರೆ ಟೂರ್ನಮೆಂಟ್ಗಳನ್ನ ಮಾಡ್ತಾ ಇದೆ. ಟೂರ್ನಮೆಂಟ್ ಅಂತಿದ್ರೆ ಉದಾಹರಣೆಗೆ ವಾಲಿಬಾಲ್ ಟೂರ್ನಮೆಂಟ್, ವಿಶ್ವವಿದ್ಯಾಲಯದ volleyball tournament, P U C ಕಾಲೇಜಿನ ಕಾಲೇಜಿನವರು ಕೆಲವು ಜವಾಬ್ದಾರಿ ಕೊಡ್ತಾರೆ, ನಿಮ್ಮ ಕಾಲೇಜಿನಲ್ಲಿ ತಾಲೂಕು ಮಟ್ಟದ ಒಂದು ಅಥ್ಲೆಟಿಕ್ ಮೀಟ್ ಅನ್ನು ಮಾಡಬೇಕು ಅಂತೇಳಿ. ಅದೇ ರೀತಿ ಸ್ವಿಮ್ಮಿಂಗ್ ಕಾಂಪಿಟೇಷನ್, ಅದರ ಟೂರ್ನಮೆಂಟ್, ವಿಶ್ವವಿದ್ಯಾಲಯ ಮಟ್ಟದ ಟೂರ್ನಮೆಂಟ್ ಮಾಡಬೇಕು ಅಂತೇಳಿ ಆ ರೀತಿ ನಮಗೆ ಜವಾಬ್ದಾರಿ ಕೊಡ್ತಾರೆ. ಅದರಲ್ಲಿ ಕನಿಷ್ಠ ಒಂದು ವರ್ಷದಲ್ಲಿ ಹದಿನೈದು ವಿವಿಧ ರೀತಿಯ ಟೂರ್ನಮೆಂಟ್ ಅನ್ನು ಮಾಡ್ತಾ ಇದ್ದೇವೆ. ಹದಿನೈದು ವಿವಿಧ ರೀತಿಯ ಟೂರ್ನಮೆಂಟ್ ಅಂದ್ರೆ ನಮ್ಮ ಕಾಲೇಜಿನಲ್ಲಿ ಒಂದು ಎರಡು ಮೂರು, ಒಂದು ಎರಡು ಮೂರು ಆ ಕಾಲೇಜು, ಆಮೇಲೆ ಪಿ ಯು ಕಾಲೇಜು, ಎರಡು ಪಿ ಯು ಕಾಲೇಜ್ ಇದೆ. ಹಾಗೆ ಪಿ ಯು ಕಾಲೇಜು ನಾಲ್ಕಿದೆ, ಅದರಲ್ಲಿ ಎರಡು ಈ ಕ್ಯಾಂಪಸ್ನಲ್ಲೇ ಇದೆ. ಸೊ ಹೀಗೆ ಬೇರೆ ಬೇರೆ ಪಿ ಯು ಕಾಲೇಜುಗಳು, ಆಮೇಲೆ ಡಿಗ್ರಿ ಕಾಲೇಜುಗಳಿಂದ ಹದಿನ ಸುಮಾರು ಹದಿನೈದು ಟೂರ್ನಮೆಂಟ್ ಅನ್ನ ಮಾಡ್ತಾ ಇದ್ದೇವೆ, ಈ ವರ್ಷ ಮಾಡಿದ್ದೇವೆ. ಆಮೇಲೆ ನಮ್ಮ ಸಂಸ್ಥೆಯ ಒಂದು ಸಂಕ್ಷಿಪ್ತವಾಗಿರತಕ್ಕಂಥ ಸಾಧನೆ ಹೇಳ್ತೇನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಮಾರಿ ನಯನ ಕೋಕರೆ ಅಂತೇಳಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಯನ ಕೋಕರೆ ಹತ್ತೊಂಬತ್ತು ವರ್ಷಗಳ ವಿಭಾಗದಲ್ಲಿ ದಕ್ಷಿಣ ಕೊರಿಯಾದಲ್ಲಿ ನಡೆದಿರತಕ್ಕಂತಹ ಫೋರ್ ಇಂಟು ಹಂಡ್ರೆಡ್ ಮೀಟರ್ ರೇಸ್ನಲ್ಲಿ ರಿಲೇಯಲ್ಲಿ ಕಂಚಿನ ಪದಕ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಂಚಿನ ಪದಕ ಥರ್ಡ್ ಪ್ರೈಸ್ ಅನ್ನ ಪಡೆದಾಳೆ ನಯನ ಕೋಕರೆ. ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕ್ರೀಡೆ ರಿಲೇ.
ದಕ್ಷಿಣ ಕೊರಿಯಾದಲ್ಲಿ ನಡೆದದ್ದು. ಅದರಲ್ಲಿ ಕಂಚಿನ ಪದಕವನ್ನು ಕುಮಾರಿ ಕುಮಾರ್ ಅಮೃತ ಮುದ್ರಬೆಟ್ಟ ಅಂತಕ್ಕಂಥ ಹುಡುಗ ಜಿಮ್ನಾಸ್ಟಿಕ್ ಸ್ಪರ್ಧೆಯಲ್ಲಿ ರಾಷ್ಟ್ರ ಮಟ್ಟದ ಚಿನ್ನದ ಪದಕ ಮತ್ತು ಕರ್ನಾಟಕ ಸರ್ಕಾರ ಕೊಡತಕ್ಕಂಥ ಏಕಲವ್ಯ ಪ್ರಶಸ್ತಿಯನ್ನು ಕೂಡ ಪಡೆದಾನೆ, ಏಕಲ ಏಕಲವ್ಯ ಪ್ರಶಸ್ತಿ. ಅದಲ್ಲದೆ ಕುಮಾರಿ ಭೀಮಾಂಬಿಕಾ ನಸಬಿ ಅಂತರ್ ವಿಶ್ವವಿದ್ಯಾಲಯಗಳ ಜಂಪ್ ರೋಪ್ನಲ್ಲಿ, ಅಂತರ್ ವಿಶ್ವವಿದ್ಯಾಲಯಗಳ ಬೇರೆ ಬೇರೆ ವಿಶ್ವ ವಿಶ್ವವಿದ್ಯಾಲಯಗಳ ಜಂಪ್ ರೋಪ್ ಕಾರ್ಯಕ್ರಮ ನಡೀತದೆ, ಅದರಲ್ಲಿ ಬಂಗಾರದ ಪದಕವನ್ನ ಪಡೆದಿರ್ತಾಳೆ. ಇದಲ್ಲದೆ ಸಹನಾ ಗೋಕಾವಿ ಖೇಲೋ ಖೇಲ್ ಇಂಡಿಯಾ ಖೇಲೋ ಇಂಡಿಯಾದಲ್ಲಿ ಟೈಕೊಂಡೋದಲ್ಲಿ, ಇದು ರಾಷ್ಟ್ರೀಯ ಮಟ್ಟ, ಕಂಚಿನ ಪದಕವನ್ನ ಪಡೆದಿರ್ತಾಳೆ. ಕುಮಾರಿ ಮಮತಾ ಬಾಸೂರ್ ಶ್ರೀಲಂಕಾದಲ್ಲಿ ನಡೆದಿರತಕ್ಕಂಥ ಕರಾಟೆ ಸ್ಪರ್ಧೆಯಲ್ಲಿ ಬಂಗಾರದ ಪದಕ ಪದಕವನ್ನ ಪಡೆದಾಳೆ. ಅದೇ ರೀತಿ ಕಾವ್ಯ ಸುರಪುರ್ ಅನ್ನತಕ್ಕಂಥವಳು ಶ್ರೀಲಂಕಾದಲ್ಲಿ ನಡೆದಿರುವ ಕರಾಟೆ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ. ಅದೇ ರೀತಿ ಅಕ್ಷತಾ ಗಡಾದ್ ಅಂತಾರಾಷ್ಟ್ರೀಯ ಮಟ್ಟ ಶ್ರೀಲಂಕಾದಲ್ಲಿ ನಡೆದಿರತಕ್ಕಂಥ ಇದರಲ್ಲಿ ಬಂಗಾರದ ಪದಕ. ಈ ಬಂಗಾರದ ಪದಕ ಎರಡೆರಡು ಬಂತು ಹೇಗೆ ಅಂತೇಳಿ ಕೇಳಬಹುದು. ಅದರಲ್ಲಿ ಅವರ ತೂಕದ ಮೇಲೆ ಇರ್ತದೆ, ಆ ರೀತಿ ಬಂಗಾರದ ಬಂಗಾರದ ಪದಕ. ಅದೇ ರೀತಿ ಶ್ರೀಲಂಕಾದಲ್ಲಿ ನಡೆದಿರತಕ್ಕಂಥ ಅಂತಾರಾಷ್ಟ್ರೀಯ ಕರಾಟೆ ಸ್ಪರ್ಧೆಯಲ್ಲಿ ಬೆಳ್ಳಿಯ ಪದಕ. ಅದಲ್ಲದೆ ಅವಿನಾಶ್ ಮಂಟೂರ್ ಅನ್ನತಕ್ಕಂಥ ವಿದ್ಯಾರ್ಥಿ ಅಖಿಲ ಭಾರತ ಮಟ್ಟದ ದೇಹದಾಢ್ಯ ಸ್ಪರ್ಧೆಯಲ್ಲಿ ಕಂಚಿನ ಪದಕ ಪಡೆದಿರ್ತಾನೆ. ಹೀಗೆ ಹಲವಾರು ದಾಖಲೆಗಳಿವೆ. ಇದು ಈ ವರ್ಷದ್ದೇ ಅಲ್ಲ ನಾನು ಹೇಳ್ತಾ ಇರುವಂತಹದ್ದು, ಹಲವಾರು ವರ್ಷಗಳಲ್ಲಿ ನಡೆದಿರತಕ್ಕಂಥದ್ದು. ಅದಲ್ಲದೆ ಈ ಕಾಲೇಜುಗಳಲ್ಲಿ ಅಧ್ಯಯನ ಮಾಡ್ತಾ ಇದ್ದ ವಿದ್ಯಾರ್ಥಿಯಾದ ಸಿದ್ದಪ್ಪ ಶಿವನೂರ್, ಈಗ ಇವರಿಗೆ ಸಾಕಷ್ಟು ಅವಕಾಶಗಳಿವೆ ವಿದ್ಯಾರ್ಥಿಗಳಿಗೆ. ಈಗ ಕರ್ನಾಟಕ ಸರ್ಕಾರ ಇದರಲ್ಲಿ ರಿಸರ್ವೇಶನ್ ಕೂಡ ಇಟ್ಟಿದೆ. ಆ ರೀತಿಯಾಗಿ ಅಥ್ಲೆಟಿಕ್ ಆಗಿರತಕ್ಕಂಥ ಸಿದ್ದಪ್ಪ ಶಿವನೂರ್ ರೈಲ್ವೆ ಇಲಾಖೆಯಲ್ಲಿ ಉದ್ಯೋಗವನ್ನು ಪಡೆದಿರ್ತಾನೆ. ವಾಲಿಬಾಲ್ ಆಟಗಾರ ವಿನೋದ್ ಕಾಪ್ಸೆ ಲೆಫ್ಟಿನೆಂಟ್ ಕರ್ನಲ್ ಆಗಿ ಸೇವೆ ಸಲ್ಲಿಸ್ತಾ ಕಾಶ್ಮೀರ ಆ ಪ್ರದೇಶದಲ್ಲಿ ಅವನು ಕೆಲಸ ಮಾಡ್ತಾ ಇದ್ದಾನೆ. ಆ ಪ್ರ ಅವನು ನಮ್ಮ ಕಾಲೇಜಿಗೆ ಒಂದ್ಸಲ ಬಂದು ಇಲ್ಲಿ ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಿ ವಿದ್ಯಾರ್ಥಿಗಳಲ್ಲಿ ಸ್ಫೂರ್ತಿಯನ್ನ ತುಂಬಿರತಕ್ಕಂಥವನು. ಕುಸ್ತಿಪಟು ಆಗಿರತಕ್ಕಂತಹ ಭಗವಂತ ಬೀಳಿಗಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಹಲವಾರು ಜನ ಈ ಕ್ರೀಡೆಯಲ್ಲಿ ಸಾಕಷ್ಟು ಪ್ರಾವೀಣ್ಯತೆಯನ್ನ ಪಡೆದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ಈ ರೀತಿಯಾಗಿ ಈ ಇದು ಸಂಕ್ಷಿಪ್ತವಾಗಿರತಕ್ಕಂಥ ಒಂದು ವರದಿ.
ಆ, ದಯವಿಟ್ಟು ತಾವೆಲ್ಲರೂ ಕೂಡ ಆ ಕ್ರೀಡಾಕೂಟದಲ್ಲಿ ನೂತನ ದಾಖಲೆ ಮಾಡುವ ಕ್ರೀಡಾಪಟುಗಳಿಗೆ ಸಂಸ್ಥೆಯಿಂದ, ನಮ್ಮ ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆಯಿಂದ ಹತ್ತು ಸಾವಿರ ರೂಪಾಯಿ ಬಹುಮಾನವನ್ನ, ಹತ್ತು ಸಾವಿರ ರೂಪಾಯಿ ಬಹುಮಾನ. ವಿಶೇಷ ಸಾಧನೆ. ಈಗ ರೆಕಾರ್ಡ್ ಬ್ರೇಕ್ ಮಾಡ್ತಾರೆ, ಯಾರು ರೆಕಾರ್ಡ್ ಬ್ರೇಕ್ ಮಾಡಿದ್ರೆ ಕೆಲವು ಸ- ವರ್ಷದಲ್ಲಿ ಒಂದು ಇಬ್ರು ಇರ್ತಾರೆ, ಮೂರು ಮಂದಿ ಇರ್ತಾರೆ. ಕೆಲವು ವರ್ಷದಲ್ಲಿ ಆಗೋದೇ ಇಲ್ಲ, ರೆಕಾರ್ಡ್ ಹಳೆ ರೆಕಾರ್ಡೇ ಇರ್ತದೆ ರೇಸ್ನಲ್ಲಿ ಅಥವಾ ಇದರಲ್ಲಿ. ಆ ರೀತಿ ರೆಕಾರ್ಡ್ ಯಾರಾದ್ರೂ ಬ್ರೇಕ್ ಮಾಡಿದ್ರೆ ಅಂತಹ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ರೂಪಾಯಿ ವಿಶೇಷ ಬಹುಮಾನವನ್ನ ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆ ನೀಡಲಾಗ್ತಾ ಇದೆ. ಆ, ಈ ರೀತಿಯಾಗಿ ಇದು ಆ, ಸಂಕ್ಷಿಪ್ತವಾದ ಒಂದು ಪತ್ರಿಕಾ ವರದಿಯನ್ನ ತಮ್ಮ ಮುಂದೆ ಇಟ್ಟಿದ್ದೇನೆ. ಆ, ತಾವೆಲ್ಲರೂ ಕೂಡ ಹನ್ನೆರಡನೇ ತಾರೀಕಿಗೆ ಅಲ್ಲಿ ಬರಬೇಕು, ನಮ್ಮ ಆತಿಥ್ಯವನ್ನ ಸ್ವೀಕರಿಸಬೇಕು. ಅದೇ ರೀತಿ ಆ, ಹದಿನ ಹದ್- ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು, ಹದಿನಾಲ್ಕನೇ ತಾರೀಕು ಅಂದು ತಾವು ದಯವಿಟ್ಟು ಬನ್ನಿ. ಆ, ಅದಲ್ಲದೆ ಇದಕ್ಕೆ ಸಾಕಷ್ಟು ಪಬ್ಲಿಸಿಟಿಯನ್ನ ಕೊಡ್ಬೇಕು. ಯಾಕಂದ್ರೆ ಇದು ಈ ಕಾಲೇಜಿನ ಇದಲ್ಲ, ಇಡೀ ವಿಶ್ವವಿದ್ಯಾಲಯದಲ್ಲಿ ನಡ್ತಕ್ಕಂಥ ಒಂದು ಈವೆಂಟ್. ಇದಕ್ಕೆಲ್ಲ ಆ, ತಮ್ಮಿಂದ ಪೂರ್ಣ ಸಹಕಾರ ಸಿಗುತ್ತೆ ಅಂತೇಳಿ ಆಶಿಸಿ ತಮಗೆ ಮತ್ತೊಮ್ಮೆ ವಂದಿಸಿ ನಾನು ಮಾತನ್ನ ಮುಗಿಸ್ತಾ ಇದ್ದೇನೆ.
ಸರ್, ಪ್ರಮುಖವಾಗಿ ಯಾವ ಸರ್ ಸ್ಪೋರ್ಟ್ಸ್ ಅಂದ್ರೆ ಅಥ್ಲೆಟಿಕ್ಸ್ ಒಳಗೆ ಪ್ರಮುಖವಾಗಿ ಯಾವುದು?
ನಿಮ್ಮ ಕಾಲೇಜಿಂದ.